ನಮಸ್ಕಾರ ಸ್ನೇಹಿತರೆ, ನಾನು rajendranadagouda ಮಾತಾಡ್ತಾ ಇರೋದು. ನಾನು ಇವತ್ತು ಒಂದು ನನ್ನದೇ ಆದ ಒಂದು ಪದ್ಯವನ್ನು ವಾಚನ ಮಾಡ್ತಾಯಿದ್ದೀನಿ. ನಾನು ಈ ಪದ್ಯವನ್ನು devarahipparagi geleyarbalagದ dashmanotsava ಸಂದರ್ಭದಲ್ಲಿ ಈ ಪದ್ಯವನ್ನು ಬರೆದಿದ್ದೆ. ಆ ಪದ್ಯವನ್ನು ನಾನು ನಿಮಗೆ ಅದರ ಪ್ರಸ್ತುತಪಡಿಸುತ್ತೇನೆ. ನಿಮಗೆ ಇದು ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ನಾನು ಬರೆದ ಪದ್ಯದ ಕವನದ ಶೀರ್ಷಿಕೆ navuilivayaru ನಾವು ಗೆಳೆಯರು ಅನ್ನುವ ಬಗ್ಗೆ ಬರೆದಿದ್ದೇನೆ. ಈಗ ಪದ್ಯವನ್ನು ವಾಚನ ಮಾಡ್ತಾ ಇದ್ದೀನಿ. navuilivayaru ನಾವು ಗೆಳೆಯರು, ಹೃದಯ ಹೂವಿನ ಮಂದಿರ, ಸಿಹಿ ಕಹಿ ಬದುಕನ್ನು ಸವಿಸಿ ಈಗ ಸಿಹಿಯನ್ನು ದೂರವಿರಿಸಿ ಕಹಿಯನ್ನು ಹತ್ತಿರದಿಂದ navuilivayaru ನಾವು ಗೆಳೆಯರು. ಸಿಟ್ಟು ಸೆಡವುಗಳ ಮರೆತು ಹಂಚುವ ಪ್ರೀತಿ, ಸಿಟ್ಟು ಸೆಡವುಗಳ ಮರೆತು ಪ್ರೀತಿ ಹಂಚುವ, ಮಕ್ಕಳು ಮೊಮ್ಮಕ್ಕಳ ಜೊತೆಯಾಡುವ navuilivayaru ನಾವು ಗೆಳೆಯರು. ಕರೋನಾ ಯಾ ಮರೋನಾ ಅದು ಅಂದರೂ ನಾವು ಹೆದರದೆ ಅದ್ರ ಜೊತೆ ಹೋರಾಡಿದವರು. navuilivayaru ನಾವು ಗೆಳೆಯರು. ಬಿಳಿ ಬಣ್ಣವ ಇರುವೆಡೆ ಕಪ್ಪು ಬಣ್ಣವ ಬಳಿದು ಅಳಿದುಳಿದ ದಂತಗಳಿಗೆ ಮೇಲೆ ಮರುಜೋಡಿಸಿ ದುಃಖವನ್ನು ನುಂಗಿ ಸಂತಸದ ನಗೆ ಬೀರುವವರು ನಾವು. ಮರಳಿ ಅರಳಿದವರು ನಾವು. navuilivayaru ನಾವು ಗೆಳೆಯರು. ಮಧುರ ನೆನಪನ್ನು ಮೆಲುಕು ಹಾಕುವವರು, ಹಳೆಯ ಗೀತೆಯ ಗುಂಗಿನವರು, ತಮ್ಮ ಸಾಹಸಗಾಥೆಗಳನ್ನು ಹೇಳುವವರು, ದೇವರ ಧ್ಯಾನಕ್ಕೆ ಮುಂದಾಗುವವರು navuilivayaru ನಾವು ಗೆಳೆಯರು. ಈ ಪದ್ಯ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಮಸ್ಕಾರ.